ಹಾಯ್ ಎಲ್ರಿಗೂ. ನೋಡಿ, ನಾವೀಗ ಸಿಂಗಾಪುರ ಏರ್ಪೋರ್ಟಲ್ಲಿದ್ದೇವೆ. ಸಿಂಗಾಪುರ ಏರ್ಪೋರ್ಟಿಂದ ಹೋಗ್ತಿದ್ದೇವೆ. ಈಗ ಒಂದು ಗಂಟೆ ಒಂದು ಗಂಟೆಯಲ್ಲಿ ಮತ್ತೊಂದು ಫ್ಲೈಟ್ ಹಿಡಬೇಕು ನಮಗೆ. ಹಾಗಾಗಿ ಬೇಗ ಬೇಗ ಹೋಗ್ತಿದ್ದೇವೆ. ನೋಡಿ, ಈಗ ನಿಮಗೆ ಇದು ತೋರಿಸ್ತಿದ್ದೆ ನೋಡಿ, ಸಿಂಗಾಪುರ ಏರ್ಪೋರ್ಟ್ ನೋಡಿ. ತುಂಬ ಅರ್ಜೆಂಟಲ್ಲಿ ಹೋಗ್ತಿದ್ದೇವೆ. ಅಂದರೆ ಒಂದು ಗಂಟೆ ಒಳಗೆ ಅಲ್ಲಿ ರೀಚ್ ಆಗಬೇಕು ನಮಗೆ. ಇಮಿಗ್ರೇಷನ್ ಎಲ್ಲ ಉಂಟು. ಇಮಿಗ್ರೇಷನ್ ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೋಗ್ತಿದ್ದೇವೆ. ಜಾಸ್ತಿ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ನಿಮಗೆ ತೋರಿಸಲಿಕ್ಕೆ ಅಂತ ಸ್ವಲ್ಪ ವೀಡಿಯೋ ಮಾಡಿದೆ. ನೋಡಿ, ಬೇಗ ಬೇಗ ಹೋಗ್ತಿದ್ದೇವೆ. ಟೈಮಲ್ಲಿ ರೀಚ್ ಆಗಬೇಕಲ್ಲ, ಇಮಿಗ್ರೇಷನ್ ಎಲ್ಲ ಇದೆ, ಅದಕ್ಕಾಗಿ.
ಬೋರ್ಡಿಂಗ್ ಪಾಸ್ ಬೋರ್ಡ್ ಆತೆ.
ನಾವು ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಗೊತ್ತುಂಟಲ್ವ? ಮಲೇಷ್ಯಾಗೆ ಹೋಗ್ತಿದ್ದೇವೆ ಸಿಂಗಾಪುರದಿಂದ.
ನಮ್ಮ ಫ್ಲೈಟ್ ಒಂದೇನಾ? ಒಂದೇನಾ ಫ್ಲೈಟ್ ನಮ್ಮ? ತೋಜಿಚ್.
ವಿಸ್ತಾರ ಬೈದಂಗೆ.
ವಿಸ್ತಾರ ಮುಂಚಿಡದ.
First class, business class ಕಾಸು ಕೊಡ್ತಾರೆ.
ಅತ್ತ. ಹಾಂ. ಇದು ನೋಡಿ ಮಲೇಷ್ಯಾದ್ದು ಫ್ಲೈಟ್. ಇದರಲ್ಲಿ ಜಾಸ್ತಿ ಜನ ಏನು ಇರಲಿಲ್ಲ, ಎಲ್ಲ ನಮ್ಮ ಹಿಂದೆ ಎಲ್ಲ ಸೀಟೆಲ್ಲ ಖಾಲಿತ್ತು. ನಮಗೆ ಒಟ್ಟಿಗೆ ಸಿಕ್ಕಿತ್ತು. ಮತ್ತು ನನ್ನ ಹಸ್ಬೆಂಡು ಹಿಂದೆ ಹೋಗಿ ವಿಂಡೋ ಸೈಡಲ್ಲಿ ಕೂತ್ಕೊಂಡ್ರು. ತುಂಬ ಖಾಲಿ ಖಾಲಿ ಇತ್ತು.
ಬರ್ಪುಜೆರ್
ಇಲ್ಲಿ ರೈನ್ ಬಂದಿದೆ ಅಂತ ಕಾಣ್ತದೆ.
ಮಾತ್ರ ತೋಜುಂಡು.
ಎಲ್ಲ ಗ್ಲಾಸಲ್ಲಿ ನೋಡಿ ನೀರುಂಟು.
ರೈನ್ ಉಂಡದ.
ಅಂದೆ.
ದೊಡ್ಡ ಫ್ಲೈಟ್ ಅಂಚ ಟೇಕ್ ಆಫ್ ಆಪುನ ವರನೆ.
ಹ್ಞೂ.
ದೊಡ್ಡ ಫ್ಲೈಟ್ ಟೇಕ್ ಆಫ್ ವರನೆ ಆಪುನ.
ವರನ್ನೇ ಆ ಫಸ್ಟ್ ದಾದ ಹಾಕಿನ ಒಂದು ಸೆಕೆಂಡ್ ಫೋನ್ ಉಂಡು.
ಉಂಡು.
Ladies and gentlemen, please ensure that your seatbelt is fastened and draw up your window shades. Thank you.
ಪೋಣ ಅಂಚ.
ಹ್ಞೂ.
ದೂರ ಪೋಣ.
ಹ್ಞೂ, ಮಿತ್ತ್ ಪೋಪುಂಡು.
ಪೋಣ. ಹಾಂ,
ಫೋನ್ ಉಂಡು.
ವಿಂಗ್ಸ್ ಅಡ್ಡ.
ಈಗ ಟೇಕ್ ಆಫ್ ಆಗ್ತಾ ಇದೆ. ಒಂದು ಗಂಟೆ ಜರ್ನಿ ಮಾತ್ರ ಅಲ್ವಾ. ಖಾಲಿ ಜ್ಯೂಸ್ ಒಂದು ಕೊಟ್ಟಿದ್ದಾರೆ. ಆರೆಂಜ್ ಜ್ಯೂಸ್ ಮತ್ತು ಆ್ಯಪಲ್ ಜ್ಯೂಸ್ ಇತ್ತು. ನಾನು ಆ್ಯಪಲ್ ಜ್ಯೂಸ್ ತಗೊಂಡೆ. ನೋಡಿ, ಆ್ಯಪಲ್ ಜ್ಯೂಸ್. ಈಗ ಲ್ಯಾಂಡ್ ಆಗ್ತದೆ. ನೋಡಿ, ವ್ಯೂಸ್ ಎಲ್ಲ ನೋಡಿ, ಸೂಪರ್ ಇದೆ.
Welcome to Kuala Lumpur, ladies and gentlemen, and to all Singaporeans and residents of Singapore, a warm welcome home. Oh, I'm so sorry. Please remain seated with your seatbelt fastened until the seatbelt sign is off. Please take care when opening the overhead compartments and remember to take all your belongings with you. It's been our pleasure serving you.
ಈಗ ಲ್ಯಾಂಡ್ ಆಯಿತು ಫ್ಲೈಟ್. ಇನ್ನು ಇಲ್ಲಿ ಇಮಿಗ್ರೇಷನ್ ಎಲ್ಲ ಆಗಿ ಹೋಗಬೇಕು. ಮಗ ಆಲ್ರೆಡಿ ಬಂದಿದ್ದಾನೆ, ವೆಯ್ಟ್ ಮಾಡ್ತಿದ್ದಾನೆ ನಮ್ಮನ್ನು. ನಮಗಿಂತ ಮುನ್ ಮುಂಚೆ ರೀಚ್ ಆಗಿದ್ದಾನೆ ಅವನು. ನೋಡಿ ಮಲೇಷ್ಯಾ ಏರ್ಪೋರ್ಟ್ ನೋಡಿ, ಸೂಪರ್ ಇದೆಲ್ಲ. ನಾವು ಬಂದದ್ದು ಕೊಲಾಲಂಪುರಿಗೆ. ಅಲ್ಲಿ ಅಂತೂ ನೋಡಬೇಕು ಎಷ್ಟು ದಿನ ಇರ್ತ ಇರ್ತೇವೆ ಅಂತ.
ನೆಟ್ಟ ನೆಟ್ಟ ಒಂಜಿ ಕಾಡ್ದು ಇಲಕ್ಕ ಆಪುನತೆ. ಸೂಪರ್ ಉಂಟು.
ಈಗ ಇಲ್ಲಿ ಕೂಡ ಹಾಗೆ ಒಂದು ಏರ್ಪೋರ್ಟಿನಿಂದ ಮತ್ತೊಂದು ಏರ್ಪೋರ್ಟಿಗೆ ಹೋಗಬೇಕೀಗ. ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ. ಈಗ ಬಸ್ಸಲ್ಲಿ ಇದ್ದೇವೆ ನಾವು. ಅಲ್ಲಿ ನೋಡಿ ಕತರ್ ಏರ್ವೇಸ್ ಉಂಟು. ಕತರ್ ಏರ್ವೇಸ್ ನನ್ನ ಮಗ ಕೆನಡಾದಿಂದ ಕತರ್ಗೆ ಹೋಗಿ ಅಲ್ಲಿಂದ ಬಂದದ್ದು. ನೋಡಿ ಕತರ್ ಏರ್ವೇಸ್ ನಿಂತಿದೆ ನೋಡಿ, ಅದೇ ಅಂತ ಕಾಣ್ತದೆ ಅವನು ಬಂದದ್ದು.
ಈಗ ಏರ್ಪೋರ್ಟಿನಿಂದ ರೂಮಿಗೆ ಹೋಗ್ತಿದ್ದೇವೆ. ಮಗ ಕೂಡ ಬಂದ, ನಾಲ್ವರೊಟ್ಟಿಗೆ ಹೋಗ್ತಿದ್ದೇವೆ ಈಗ ರೂಮಿಗೆ. ಈಗ ಬಂದೆವು ನೋಡಿ, ಇಲ್ಲೇ ನಾವು ರೂಮ್ ಬುಕ್ ಮಾಡಿದ್ದು. ಈಗ ನೋಡಿ, ನಾನು ನಿಮಗೆ ನಮ್ಮ ರೂಮ್ ಹೇಗಿದೆ ತೋರಿಸ್ತೇನೆ. ಟೂ ಬಿ ಎಚ್ ಕೆ, ಒಂದು ಹಾಲ್ ಮತ್ತು ಟೂ ರೂಮ್ಸ್ ಇದೆ, ಎರಡು ಕಿಚನ್, ಸಾರಿ ಎರಡು ಬಾತ್ರೂಮ್ ಇದೆ. ಒಂದು ಅಟ್ಯಾಚ್ಡ್ ಉಂಟು, ಒಂದು ಹೊರಗೆ ಉಂಟು. ಇದು ಹೊರಗಿದ್ದು ಬಾತ್ರೂಮ್, ಅಂದರೆ ಒಳಗೆ ಎಂಟ ಎಂಟರ್ ಆಗುವಾಗಲೇ ಒಂದು ವಾಶ್ರೂಮ್ ಇದೆ ಮತ್ತು ಹಾಲ್. ಇಲ್ಲಿ ಡೋರಿನ ಹತ್ತಿರ ಒಂದು ದೊಡ್ಡ ಮಿರರ್ ಇದೆ ನೋಡಿ, ಒಳಗೆ ಬರುವಾಗಲೇ ದೊಡ್ಡ ಮಿರರ್ ಇದೆ. ಇದೆಲ್ಲ ನಮ್ಮ ಲಗೇಜ್ ತಂದದ್ದು. ಇದು ಪ್ಯಾಂಟ್ರಿ. ಇಲ್ಲಿ ಮೈಕ್ರೋವೆನ್, ಫ್ರಿಜ್ ಎಲ್ಲ ಇದೆ, ಕುಕ್ಕಿಂಗ್ ರೇಂಜ್ ಎಲ್ಲ ಉಂಟು. ಡೈನಿಂಗ್ ಟೇಬಲ್ ಇದೆ ನೋಡಿ ಹೊರಗಡೆ.
ವ್ಯೂ ಸೂಪರ್ ಉಂಟು. ಮುಲ್ಪ ಏನುಂಟು?
ಹ್ಞೂ
ಮುಲ್ಪ ಏನು ಡೋರ್ ಉಂಟು.
ಅವು ಎಸಿದವ.
ವ್ಯೂ ಲಾಯ್ಕ್ ಉಂಡದ. ಇದೊಂದು ರೂಮು. ಇಲ್ಲಿ ಕಬಾಟ್ ಇದೆ, ಟಿ ವಿ, ಇಲ್ಲಿ ಕೂಡ ಒಂದು ಟಿ ವಿ ಇದೆ.
ಇಲ್ಲಿ ಕೂಡ ನೋಡಿ ವ್ಯೂಸ್ ಹೇಗಿದೆ ನೋಡಿ, ಸೂಪರ್ ಕಾಣ್ತಾ ಇದೆ ವ್ಯೂಸ್. ಈ ರೂಮಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಇದೆ.
ಅಂದ ಅಭಿ ಬಂಡು.
ಅವರು ಏರ್ಪೋರ್ಟ್.
ಇದರಲ್ಲಿ ಇಲ್ಲ ಬಾತ್ ಬಾತ್ರೂಮ್ ಇಲ್ಲ. ಇದರಲ್ಲಿ ಒಂದು ಹೊರಗೆ ಉಂಟು, ಮತ್ತೊಂದು ಅಟ್ಯಾಚ್ ಅದು. ಈ ರೂಮಲ್ಲಿ ಇಲ್ಲ. ಇಲ್ಲಿ ಕೂಡ ವ್ಯೂಸ್ ಸೇಮ್ ಹೀಗೇನೆ. ಹೀಗೆ ಟೂ ಬೆಡ್ರೂಮ್ ಹಾಲ್. ಒಂದು ಟಿ ವಿ ಉಂಟು. ಇಲ್ಲಿ ಟಿ ವಿ ಇಲ್ಲ, ಈ ರೂಮಲ್ಲಿ ಟಿ ವಿ ಇಲ್ಲ. ನಿಗೆಲ್ಲಿ ಟಿ ವಿ ಕೊಟ್ಟ ಆ ರೂಮ್ ತಾನೆ
Connected
connect ಮಲ್ಪರೆಯ.
ಡೈನಿಂಗ್ ಟೇಬಲ್ ಇದೆ. ವಾಷಿಂಗ್ ಮಿಷಿನ್ ಉಂಡಮ್ಮ ಮೂಲೆ. ಕೆನಡೋಡ್ ಬಂಗ ಆತನತ ಕ್ಲೋತ್ ಕೆನಡೋಡ್ ಬಂಗ ಆದಿತ್ತು.
Yeah, this is way better than the room we stayed in.
ಕೆನಡೋಡ್
The Canadian one?
Yeah.
ನುಕ್ಕಲ ನಂಕಲ ಕುಕ್ ಮಲ್ತಿನೊಲಿ ಅಂಚ.
ಮಗ ಚಾಕ್ಲೇಟ್ ತಂದಿದ್ದಾನೆ ಕೆನಡಾದಿಂದ ಬರುವಾಗ. ಚಾಕ್ಲೇಟ್ ಮತ್ತು ಒಂದು ಅಗರಬತ್ತಿ ತಂದಿದ್ದಾನೆ.
ಪೊತ್ತ ದೀಪಿನ
ನಾವು ಪತ್ತ ದಿವರೆಗೆ
ಮುಲ್ಪ ಸ್ಮೋಕ್ ಎಲ್ಲ.
ಮೂಲು ಬೊರ್ಚಿ ಮೂಲು
ಮುಲ್ಪ ಬೊಡ್ಚಿ ಮುಲ್ಪ ಬೊಡ್ಚಿ.
ಅಂದ್ ಅಂದ್ ಹೌದು.
ಅಂಕಲ ಆಪುಂಡು ಮೇರೆ ಅಗರಬತ್ತಿನ ಬಾರಿ ಐಟ್ ಕಡ್ಡಿಜ್ಜತೆ ಫುಲ್ಲು.
ಒಂದು ಫುಲ್ ಅವೇ ಉಂಡು.
ನೆಂಚಮ್ಮ ದೀಪಿನಿ.
ಅವು ನಮ್ಮ ನಮ್ಮ ಉಂಡತ ಕಡ್ಡೆ ತೊಲೆ ಪಾಡ್ನ ಬರ್ನ ಆಪುಂಡು.
ಈಗ ರೂಮಿಗೆ ಬಂದು ಬ್ಯಾಗೆಲ್ಲ ಇಟ್ಟು ಹೊರಗೆ ಹೋಗ್ತಿದ್ದೇವೆ ಊಟಕ್ಕೆ. ಮತ್ತು ಸಿಮ್ ಕಾರ್ಡೆಲ್ಲ ತಗೊಳ್ಬೇಕಲ್ವ, ಅದಕ್ಕೆ ಹೊರಗೆ ಹೋಗ್ತಿದ್ದೇವೆ.
ಈಗ ಅಲ್ಲಿ ಒಂದು ಗ್ರೋಸರಿ ಇತ್ತು, ಗ್ರೋಸರಿಗೆ ಬಂದಿದ್ದೇವೆ ಸಿಮ್ ಕಾರ್ಡಿಗೆ. ಅವರಿಬ್ಬರಿಗೆ ಸಿಮ್ ಕಾರ್ಡ್ ತಗೊಳ್ತಾ ಇದ್ದಾರೆ. ಈಗ ನಾವು ಸ್ವಿಮ್ಮಿಂಗ್ ಪೂಲಿಗೆ ಬಂದಿದ್ದೇವೆ. ಸ್ವಿಮ್ಮಿಂಗ್ ಪೂಲ್ ನೋಡಲಿಕ್ಕೆ ಹೇಗುಂಟು ಅಂತ ಟೈಮ್ ಇದ್ದರೆ ಬರ್ಬೋದಲ್ವ. ನೋಡಿ, ಅದು ನೋಡುವಾಗ ಬಿಲ್ಡಿಂಗಿಂದ ಕೆಳಗೆ ಬೀಳುವ ಹಾಗೆ ಉಂಟು ನೀರೆಲ್ಲ. ನೋಡಿ, ತುಂಬ ಹೆದರಿಕೆ ಆಗ್ತದೆ ನೋಡುವಾಗ. ಅಲ್ಲಿ ಗ್ಲಾಸ್ ಎಲ್ಲ ಉಂಟು, ನಮಗೆ ಕಾಣುವುದಿಲ್ಲ ಅದು. ಏನು ಸಪೋರ್ಟ್ ಇಲ್ಲ ಅಂತ ಕಾಣ್ತದೆ. ತುಂಬ ಹೆದರಿಕೆ ಆಯಿತು ಒಮ್ಮೆ ನೋಡುವಾಗ. ಮತ್ತು ಇದು ನೆಕ್ಸ್ಟ್ ಡೇ ಇದ್ದು, ನೆಕ್ಸ್ಟ್ ಡೇ ನೈಟಿಗೆ ಬಂದು ಸ್ವಿಮ್ ಮಾಡಿದ್ದು ನಾವು. ನೋಡಿ ಹೀಗೆ ನೋಡಿ, ಅಲ್ಲಿ ಗ್ಲಾಸ್ ಉಂಟು, ಕಾಣುವುದಿಲ್ಲ. ಒಮ್ಮೆ ನೋಡುವಾಗ ಬಿಲ್ಡಿಂಗಿಂದ ಕೆಳಗೆ ಬೀಳ್ತದೆ ಅಂತ ಅನ್ನಿಸ್ತದೆ, ಹಾಗೆ ಉಂಟು. ಆ ಸೈಡಿಗೆ ಬಿದ್ದರೆ, ಸೈಡಿಗೆ ಹೋದರೆ ಬೀಳುವ ಹಾಗೆ ಫೀಲ್ ಆಗ್ತದೆ.
ಯಾನ್ ಲಾಸ್ಟ್ ದಿಯ.
ನೋಡಿ ಈ ಸೈಡ್ ನೋಡಿ, ಗ್ಲಾಸ್ ಉಂಟು, ಅದು ಗೊತ್ತಾಗೋದಿಲ್ಲ.
ಇಂಚಿ ಬಲ, ಇಂಚಿ ಬಲ. ಓಕೆ. ಅಯ್ಯ, ಒಂದು ಚಾಲು ಆತು ಜನ, ಚಾಲು ಆತು ಜನ. ಉಂತು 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 ಉಂತು.